ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ 2 ಡೇಸ್ ವ್ಲಾಗ್ 1 ಡೇ ಮಾಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಹೋಗ್ತಿದ್ದೀನಿ. ಇತ್ತೀಚೆಗೆ ವ್ಲಾಗ್ ಮಾಡೋದಕ್ಕಾಗ್ತಾಯಿಲ್ಲ. ಇವಾಗ ಬನ್ನಿ, ನಮ್ಮ ಯಶಿಕಾ ಹೋಮ್ವರ್ಕ್ ಮಾಡಿದ್ದಾಳೆ ಅಂತೆ, ಏನು ಬರೆದಿದ್ದಾಳೆ ಏನು ಅಂತ ತೋರ್ತೀನಿ. ಇವಾಗ ಸ್ಕೂಲಿಗೆ ಜಾಯಿನ್ ಮಾಡಬೇಕು ಫ್ರೆಂಡ್ಸ್, ಇನ್ನೂ ಜಾಯಿನ್ ಮಾಡಿಲ್ಲ. ಯಶಿಕಾಗೆ ಸ್ಕೂಲಿಗೆ ಕಳಿಸ್ತಾ ಇದ್ದೀವಿ. ಅವಳು ಒಂದ್ಸರಿ ಹೋಗ್ತೀನಿ ಅಂತಾಳೆ, ಒಂದ್ಸರಿ ಹೋಗೋದಿಲ್ಲ ಅಂತ ಅಂತಾಳೆ. ಅಮ್ಮ ಪ್ಲೀಸ್ ಹೋಗೋದಿಲ್ಲ, ಮನೇಲೇ ಆಟ ಆಡ್ಕೊಂಡು ಇದ್ಬಿಡ್ತೀನಿ ಅಂತಾಳೆ. ಆಮೇಲೆ ಇಲ್ಲ, ನೀವು ಬ್ಯಾಗು ಏನೂ ಕೊಡಿಸಿಲ್ಲ ಹೋಗೋದಕ್ಕೆ, ಏನು ಮಾಡೋದು, ಬ್ಯಾಗೆಲ್ಲ ಇಲ್ದಲೆ ಹೆಂಗೆ ಹೋಗಲಿ ಅಂತ ಕೇಳ್ತಾ ಇರ್ತಾಳೆ. ಎಲ್ಲ ಕೊಡಿಸ್ತೀವಿ ಹೋಗಮ್ಮ ಅಂತ ಹೇಳಿದ್ವಿ. ಹೌದು ಫ್ರೆಂಡ್ಸ್, ಆ ಯಶಿಕನ ಸ್ಕೂಲಿಗೆ ಹಾಕ್ತಾ ಇದ್ವಿ. ಯಾವ ಸ್ಕೂಲು ಏನು ಅಂತ ಮುಂದಿನ ದಿನಗಳಲ್ಲಿ ನಾವು ಹೇಳ್ತಾ ಹೋಗ್ತೀವಿ. ಇನ್ನೂ ಸ್ಕೂಲಿಗೆ ಜಾಯಿನ್ ಮಾಡಿಲ್ಲ, ಜಾಯಿನ್ ಮಾಡಿದ ನಂತರ ನಾವು ಹೇಳ್ತಾ ಹೋಗ್ತೀವಿ. ಇವಾಗಲೇ ಜಾಯಿನ್ ಮಾಡಬೇಕು, ಮುಂದೆ ಆದರೆ ಸ್ವಲ್ಪ ಅಡ್ಮಿಷನ್ ಎಲ್ಲ ಫುಲ್ಲು ಇದಾಗಿಬಿಟ್ರೆ, ಕಂಪ್ಲೀಟ್ ಆಗಿಬಿಟ್ರೆ ಸ್ವಲ್ಪ ನಮಗೆ ಎಫೆಕ್ಟಿವ್ ಆಗುತ್ತೆ. ಅವಳದು ಆಧಾರ್ ಕಾರ್ಡ್ ಬೇರೆ ಇನ್ನೂ ಮಾಡಿಸಿಲ್ಲ. ಸ್ವಲ್ಪ ಬರ್ತ್ ಸರ್ಟಿಫಿಕೇಟ್ ಮೇಲೆ ನಾವು ಜಾಯಿನ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಯಶಿಕಾ ನೋಡಿ ಏನೇನೋ ತಲೆ ತಿಂತಾ ಇದ್ದಾಳೆ ಫ್ರೆಂಡ್ಸ್. ಇಲ್ಲಿ ಬರ್ದಿದ್ದೀನಿ ಅಲ್ಲಿ ಬರ್ದಿದ್ದೀನಿ ಅಂತ ಬರ್ದಿರೋದು ಕೊಡ್ತಾ ಇಲ್ಲ ಫ್ರೆಂಡ್ಸ್. ಮೊನ್ನೆ ಎಲ್ಲೋ ಬರ್ದಿರೋದು, ಮೊನ್ನೆ ಬರ್ದಿರೋದಮ್ಮ ಅಂದರೆ, ಇಲ್ಲಮ್ಮ ಇಲ್ಲೇ ಬರ್ದಿದ್ದೀನಿ ನೋಡು ನೋಡು ಅಂತ ನನ್ನ ತಲೆ ತಿಂತಾ ಇದ್ಲು. ಹಾಗಾಗಿ ನಾನು ಅವಳು ಕೋಪ ಮಾಡ್ಕೋತಾ ಇದ್ದೆ. ಇದು ಪೆನ್ಸಿಲ್ ತಗೊಂಬ ಅಂದರೆ ಪೆನ್ಸಿಲ್ ತರಲ್ಲ, ಇಲ್ಲೇ ನೋಡು ನೋಡು, ಅಲ್ಲಿ ಮನೆ ಒಳಗೆ ಹೋಗಿ ಬರ್ಕೊಂಬರ್ತೀನಿ ಅಂತ ಹೇಳ್ತಾ ಇದ್ಲು. ನಾನು ಹಾಗೆ ಹಠ ಮಾಡ್ತಾಯಿದ್ದೆ. ಇಬ್ರದ್ದು ಸ್ವಲ್ಪ ಕೋಳಿ ಜಗಳ ನಡೀತಾ ಇರುತ್ತೆ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಗೊತ್ತಾ, ದಯವಿಟ್ಟು ಇದೊಂದು ನನಗೆ ಇನ್ಫಾರ್ಮೇಷನ್ ಚಿಕ್ಕದಾಗಿ ಕೊಡಿ ಅಂತ ಕೇಳ್ಕೊತೀನಿ. ನನ್ನ ಮಗಳು ಸ್ಕೂಲಿಗೆ ಜಾಯಿನ್ ಮಾಡ್ತಾ ಇದ್ವಿ, ಆದರೆ CBSEಗೆ ಸೇರಿಸ್ಬೇಕಾ ಸ್ಟೇಟ್ ಎಜುಕೇಷನ್ಗೆ ಸೇರಿಸ್ಬೇಕಾ ಅಂತ ನನಗೆ ಕನ್ಫ್ಯೂಸ್ ಆಗ್ತಾಯಿದೆ. CBSEಗೆ ಸೇರಿಸಿದ್ರೆ ಸ್ವಲ್ಪ ಕಷ್ಟ ಅಂತ ಅಂತಾರೆ, ಸ್ಟೇಟ್ ಲೆವೆಲ್ ಆದರೆ ಸ್ವಲ್ಪ ಈಸಿ ಇರುತ್ತೆ. ಆದರೆ CBSEಗೆ ಸೇರಿಸಿದ್ರೆ ಮುಂದೆ ಈಸಿ ಆಗುತ್ತೆ, ಮಗು ಎಜುಕೇಷನ್ಗೆ ಮುಂದೆ ತುಂಬ ಈಸಿ ಆಗುತ್ತೆ, ಚೆನ್ನಾಗಿರುತ್ತೆ. CBSEಗೆ ಸೇರಿಸಿ ಅಂತ ಆಲ್ಮೋಸ್ಟ್ ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ಸಹಿತ ರೆಫರ್ ಮಾಡಿದ್ದಾರೆ. ಆಲ್ಮೋಸ್ಟ್ 0.75% ಅಷ್ಟು, 90% ಅಷ್ಟು ಅದೇ ನನಗೆ ರೆಫರ್ ಮಾಡಿರೋದು CBSEಗೆ ಸೇರಿಸಿ ಅಂತ. ಸ್ಟೇಟ್ ಲೆವೆಲ್ ಆದರೆ ಸ್ವಲ್ಪ ಈಸಿಯಾಗಿರುತ್ತೆ, ಈಸಿಯಾಗಿ ಓದ್ಕೊಂಡು ಹೋಗ್ಬಿಡ್ತಾರೆ ಅಂತ. CBSE ಆದರೆ ತುಂಬ ಎಫೆಕ್ಟಿವ್ ಆಗಿ ತುಂಬ ಇವಾಗಲಿಂದಲೇ ವರ್ಕ್ ಮಾಡ್ತಾ ಹೋದರೆ ಮುಂದೆ ಎಜುಕೇಷನ್ ತುಂಬ ಈಸಿ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ನನಗೆ CBSEಗೆ ಸೇರಿಸ್ಬೇಕು ಅಂತ ಆಸೆ ಇದೆ. ರಂಗ ಅವ್ರಿಗೆ ನಾವು ಊರಿಗೆ ಹೋದರೆ ಅಲ್ಲಿ CBSE ಇರುತ್ತೆ ಏನೋ ಗೊತ್ತಿಲ್ಲ, ಸ್ಟೇಟ್ ಎಜುಕೇಷನ್ಗೆ ಸೇರಿಸ್ಬಿಡು, ಊರಲ್ಲಿ CBSE ತುಂಬ ದೂರ ಆಗಿಬಿಡುತ್ತೆ ಏನೋ ಅಂತ ಹೇಳ್ತಾ ಇದ್ರು. ಹಾಗಾಗಿ ಯಾವುದು ಒಳ್ಳೆಯದು ಏನು ಅಂತ ದಯವಿಟ್ಟು ನನಗೆ ಇದೊಂದು ಇನ್ಫಾರ್ಮೇಷನ್ ಕೊಟ್ಟರೆ ಸರಿ ಹೋಗುತ್ತೆ ಫ್ರೆಂಡ್ಸ್. ನನಗೆ ತುಂಬ ಆಸೆ ಇದೆ CBSEಗೆ ಜಾಯಿನ್ ಮಾಡಬೇಕು ಅಂತ. CBSEಗೆ ಜಾಯಿನ್ ಮಾಡಿದರೆ ಒಂಥರ ಚೆನ್ನಾಗಿರುತ್ತೆ ಅಲ್ವಾ, ಎಜುಕೇಷನ್ ತುಂಬ ಚೆನ್ನಾಗಿರುತ್ತೆ. ಇವಾಗಲಿಂದಲೇ ಸ್ವಲ್ಪ ಟಫಾಗಿದ್ದರೆ ಮುಂದೆ ಹೋಗ್ತಾ ಹೋಗ್ತಾ ಫುಲ್ಲು ಈಸಿ ಅಂತ ಅನಿಸುತ್ತೆ. ಹಾಗಾಗಿ ನೋಡೋಣ ಯಾವುದು ಏನು ಅಂತ ಫುಲ್ಲು ಎರಡು ಕಡೆ ಕನ್ಫ್ಯೂಸಲ್ಲಿದ್ದೀನಿ. ನಿಮ್ಮ ಮಕ್ಳೇನಾದ್ರು ಎಜುಕೇಷನ್ ಮಾಡ್ತಾಯಿದ್ರೆ ದಯವಿಟ್ಟು ಇದೊಂದು ನನಗೆ ರೆಫರ್ ಮಾಡಿ, ಒಂದು ಚಿಕ್ಕದಾಗಿ ಒಂದು ಇನ್ಫಾರ್ಮೇಷನ್ ಕೊಡಿ ಅಂತ ಕೇಳ್ಕೊತೀನಿ. ಇದೊಂದು ಕೊಟ್ಟರೆ ಸಾಕು. ಅವಳು ಇಲ್ಲ ಫ್ರೆಂಡ್ಸ್, ಅವಳು ಕಲಿತಾಳೆ ತುಂಬ. ಏನೇ ಒಂದು ವಸ್ತು ನೋಡಿದ್ಲು ಅಂತ ಅಂದರೆ ತುಂಬ ಟ್ಯಾಲೆಂಟ್ ಇದ್ದಾಳೆ. CBSEಗೆ ಸೇರಿಸ್ಬೇಕು ಅಂದರೆ ತುಂಬ ಟ್ಯಾಲೆಂಟ್ ಇರಬೇಕು ಅಂತಾರೆ, ತುಂಬ ಚೆನ್ನಾಗಿ ನಾಲೆಡ್ಜ್ ಇರಬೇಕು ಅಂತ ಹೇಳ್ತಾರೆ. ನನ್ನ ಮಗಳಿಗೆ ತುಂಬ ಅಂದರೆ ತುಂಬ ನಾಲೆಡ್ಜ್ ಇದೆ. ಅವಳು 9 ತಿಂಗಳಲ್ಲೇ, ಡೋರಾ ವಯಸ್ಸಿಗಿನ್ನ ಇನ್ನೂ ಕಡಿಮೆ, ಅವಳು ಆವಾಗಲೇ ಬೊಂಬೆ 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 ನನ್ನ ಮುದ್ದು ಬೊಂಬೆ ಅದು ಸಾಂಗ್ ಹೇಳಿದ್ದವಳು. ತುಂಬ ಟ್ಯಾಲೆಂಟ್ ಇದ್ದಾಳೆ. ಏನು ಹೇಳ್ಕೊಳ್ತೀವಿ ಅದು ಟ್ಯಾಲೆಂಟ್ ಇದ್ದಾಳೆ. ಸ್ವಲ್ಪ ಹಠ ಮಾಡ್ತಾಳೆ ಹೇಳೋದಕ್ಕೆ. ಹಾಗಾಗಿ ಸ್ಕೂಲ್ಗೆ ಹೋದರೆ ಟೀಚರ್ ಭಯದಿಂದ ಹೇಳ್ಬೋದು ಅಂತ ಅನಿಸುತ್ತೆ. ನನಗೆ CBSEಗೆ ಸೇರಿಸ್ಬೇಕು ಅಂತ ಆಸೆ ಇದೆ. ಅವ್ರ ಪಪ್ಪ ಬಿಡ್ತಾ ಇಲ್ಲ ಫ್ರೆಂಡ್ಸ್. ಯಾವುದು ಅಂತ ಒಂದು ಚಿಕ್ಕದಾಗಿ ಇನ್ಫಾರ್ಮೇಷನ್ ಕೊಟ್ಬಿಟ್ರೆ ನನಗೂ ಕ್ಲಾರಿಟಿ ಸಿಕ್ದಂಗೆ ಆಗುತ್ತೆ ಅಲ್ವಾ. ದೂರ ಎಜುಕೇಷನ್ಗೇನು ನಾವು ಜಾಯಿನ್ ಮಾಡ್ತಾ ಇಲ್ಲ, ನಿಯರ್ ಬೈ ನಮ್ಮನೆ ಹತ್ರನೇ ಜಾಯಿನ್ ಮಾಡ್ತಾಯಿದ್ವಿ. ಮತ್ತು ಇನ್ನೊಂದು ಎಲೆಕ್ಟ್ರಾನ್ ಸಿಟಿ ಹತ್ರ ಸ್ಕೂಲ್ ಇದೆ, ಕೆನರಾ ಗುರುಕುಲ ಸ್ಕೂಲು. ಅಲ್ಲಿ ಫಸ್ಟ್ ಬರೀ LKG, UKG, pre KG ಅಲ್ಲಿದೆಯಂತೆ. First ಸ್ಟ್ಯಾಂಡರ್ಡಿಂದ ನಮ್ಮನೆ ಹತ್ರನೇ ಕೆನರಾ ಗುರುಕುಲ CBSE education ನಮ್ಮನೆ ಹತ್ರನೇ 1ನೇ ಕ್ಲಾಸಿಂದ ಫಸ್ಟ್ ಸ್ಟ್ಯಾಂಡರ್ಡಿಂದ ಇದೆ, 7th ಸ್ಟ್ಯಾಂಡರ್ಡ್ವರೆಗೂ ಇದೆ ಅಂತ ಅನಿಸುತ್ತೆ. ಮತ್ತು 7th ಸ್ಟ್ಯಾಂಡರ್ಡಿಂದ ಬೇರೆ ಸಿಟಿ ಕಡೆ ಹೋಗಬೇಕು, ಅದು ಒಂದು ತೊಂದರೆ ಆಗ್ತಾಯಿದೆ. ಅದೇ ಚಿಕ್ಕ ಒಂದು LKG UKGಯಿಂದ ಎಲೆಕ್ಟ್ರಾನ್ ಸಿಟಿಗೆ ಹೋಗಬೇಕು ಅಲ್ವಾ. ನಮ್ಮ ಮನೆಯಿಂದ ಒಂದು 4 ಕಿಲೋಮೀಟರ್ 3 ಕಿಲೋಮೀಟರ್ ಆಗುತ್ತೆ. ಬಸ್ಸಲ್ಲೇ ಕಳಿಸಿ ಹೋಗಿ ಬರಬೇಕಾಗುತ್ತೆ. ನಾನು ಕಲ್ತಿರೋದು ಅಷ್ಟೇ ಕೆನರಾ ಗುರುಕುಲದಲ್ಲೇ. ನಾನೇನು ಕಂಪ್ಯೂಟ್ರ್ ಮಾಡಿದ್ದೀನಿ ನೋಡಿ, 1ನೇ ಕ್ಲಾಸಿಂದ ಹೇಳಿದ್ದೆ ಅಲ್ವ ನಮ್ಮ ಮನೆ ಹತ್ರ 1ನೇ ಕ್ಲಾಸಿಂದ ಅಂತ. ಆ ಒಂದು ಇದರಿಂದಲೇ, ಆ ಒಂದು ಕೆನರಾ ಗುರುಕುಲದಿಂದಲೇ ನಾನು ಕಂಪ್ಯೂಟ್ರ್ ಕ್ಲಾಸೆಲ್ಲ ಕಲ್ತಿದ್ದು. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ಅದು ನನಗೆ ತುಂಬ ಇಷ್ಟ ಆಯಿತು. ನನಗೂ ಸ್ವಲ್ಪ ಸರ್ ಎಲ್ಲ ಮೇಯ್ನ್ ಓನರೆಲ್ಲ ಪರಿಚಯ ಇದ್ದಾರೆ, ಹಾಗಾಗಿ ಚೆನ್ನಾಗಿರುತ್ತೆ ಅಲ್ವಾ ಅಂತ ಅಂದ್ಕೊಂಡು ನಾನು CBSಗೆ ಸೇರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಆದರೆ ಏನು ಗೊತ್ತಾ, 10thವರೆಗೂ ನಮ್ಮ ಮನೆ ಹತ್ರ ಇಲ್ಲ, 7th standard ಇಲ್ಲ, 5th ಸ್ಟ್ಯಾಂಡರ್ಡ್ವರೆಗೂ ನಮ್ಮ ಮನೆ ಹತ್ರ ಇದೆ. ಆಮೇಲೆ ನಾವು ಬೇರೆ ಕಡೆ ಕಳಿಸ್ಬೇಕಾಗುತ್ತೆ, ಸಿಟಿ ಕಡೆ ಕಳಿಸ್ಬೇಕಾಗುತ್ತೆ. ಅದೊಂದೇ ತೊಂದರೆ. ದಿನ ಇದೊಂದಕ್ಕೆ ಟೆನ್ಷನ್ ತಗೊಂಡು ನಾನಂತೂ ತುಂಬ ಅಂದರೆ ತುಂಬ ತಲೆನೋವು ಬರ್ತಾಯಿದೆ. ಹೆಡ್ಡೇಕ್ ಅಂತೂ ಹೆವಿ ಹೆಡ್ಡೇಕ್ ಬರ್ತಾಯಿದೆ. ನಿದ್ದೆ ಬೇರೆ ಸರಿಯಾಗಿ ಆಗ್ತಾಯಿಲ್ಲ. ನಮ್ಮ ಡೋರಾ ನೈಟ್ ಹೊತ್ತು ಎದ್ದೇಳ್ತಾ ಇದ್ದಾಳೆ. ಸ್ವಲ್ಪ ಅವಳಿಗೆ ಲೈಟಾಗಿ ಹೆಲ್ತ್ ಇಶ್ಯೂ ಆಗ್ತಾಯಿದೆ. ಹಾಗಾಗಿ ಅವ್ರ ಪಪ್ಪ ಇಲ್ಲ ಅಂತಂದರೆ ಈ ಮಕ್ಳಿಗಿಬ್ರಿಗೂ ಹೆಲ್ತ್ ಇಶ್ಯೂ ಆಗ್ತಾ ಇರುತ್ತೆ. ಅವ್ರ ಪಪ್ಪ ಹೋಗೋದು ಬರೋದು ಮಾಡ್ತಾರೆ ಅಲ್ವಾ, ಹಾಗೆ ಡೋರಾನು ಒಂಥರ ಏನೋ ನೆನೆಸ್ಕೊಂಡಿದ್ದಾಳೆ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಅವ್ರ ಪಪ್ಪ ಕಂಡ್ರೆ ತುಂಬ ಇಷ್ಟ ಇಬ್ರಿಗೂ ಅಷ್ಟೇ. ಓಕೆ ಬನ್ನಿ, ಇವಾಗ ಸ್ವಲ್ಪ ಸಿಂಪಲಾಗೆ ನೈಟಿಗೆ ಸಾಂಬಾರು ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಇದೊಂದು ನನಗೆ ಇನ್ಫಾರ್ಮೇಷನ್ ಕೊಟ್ಬಿಡಿ. ಯಶಿಕಾ ಎಜುಕೇಷನಲ್ಲಿ ಯಾವುದು ಅಂತ ಅಷ್ಟೊಂದು ಗೊತ್ತಿಲ್ಲ. ನಾನು ಓದಿರೋದು ಬಂದು ಸ್ಟೇಟಸ್ ಎಜುಕೇಷನಲ್ಲೇ, ನಮ್ಮ ಅಕ್ಕನ ಮಗಳು ಸ್ಟೇಟಸ್ ಎಜುಕೇಷನಲ್ಲೇ ಜಾಯಿನ್ ಆಗಿರೋದು. ಹಾಗಾಗಿ ಯಾವುದು ಏನು ಸರಿಯಾಗಿ ನನಗೆ ಗೊತ್ತಾಗ್ತಿಲ್ಲ. ನಾನು ಜಾಸ್ತಿ ನಮ್ಮ ರಿಲೇಷನೆಲ್ಲ ಕೇಳೋದಕ್ಕೆ ಹೋಗೋದಿಲ್ಲ, ನೀವೇ ನಮ್ಮ ರಿಲೇಷನ್ ಅಲ್ವಾ, ಹಾಗಾಗಿ ಇನ್ಫಾರ್ಮೇಷನ್ ಕೇಳ್ತಾ ಇದ್ದೀನಿ ಅಷ್ಟೇ. ಬನ್ನಿ ಸಿಂಪಲಾಗಿ ನಿಮ್ಮ ಮನೇಲಿ ತರಕಾರಿ ಇಲ್ಲ ಅಂತ ಅಂದರೆ ಬೇಗ ಹೇಗೆ ತರಕಾರಿ ಇಲ್ದಲೆ ಒಂದು 5 ನಿಮಿಷಕ್ಕೆ ತೊಗರಿಬೇಳೆ ಪಜ್ಜಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತೊಗರಿಬೇಳೆ ಪಜ್ಜಿ ಅಂತೂ ಅಲ್ಟಿಮೇಟಾಗಿರುತ್ತೆ. ನೀವು ಒಂದು ಬೋಂಡ ಇಲ್ಲ ಅಂತ ಅಂದರೆ ಇದ್ರ ಜೊತೆಗೆ ಹಪ್ಪಳ ಕರ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಯಾವ ರೀತಿ ಮಾಡೋದು ಗೊತ್ತಾ ಫ್ರೆಂಡ್ಸ್? 1 ಟೇಬಲ್ ಸ್ಪೂನಷ್ಟು ತೊಗರಿಬೇಳೆನ ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಒಂದು 10 ನಿಮಿಷ ನೆನೆ ಹಾಕಿಡಬೇಕಾಗುತ್ತೆ. 10 ನಿಮಿಷ ನೆನೆ ಹಾಕಿಟ್ಟಿದ ನಂತರ ಒಂದು ಮಿಕ್ಸಿ ಜಾರ್ಗೆ ತೊಗರಿಬೇಳೆ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಮತ್ತು ಧನಿಯಾ ಪುಡಿ, ಚಿಲ್ಲಿ ಪೌಡರು, ಈರುಳ್ಳಿ, ಟೊಮೊಟೊ ಹಣ್ಣು, ಮತ್ತು ಸ್ವಲ್ಪ ಒಂದು 1/4 ಟೇಬಲ್ ಸ್ಪೂನಷ್ಟು ಜೀರಿಗೆ, ಅರಿಶಿನ ಎಲ್ಲ ಹಾಕಿ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಬಿಟ್ಕೊಂಡ್ರೆ ಮಸಾಲೆ ಎಲ್ಲ ರೆಡಿಯಾಗುತ್ತೆ. ಫ್ರೈ ಮಾಡೋದಕ್ಕೆ 1 ಟೇಬಲ್ ಸ್ಪೂನಷ್ಟು ಆಯಿಲ್, ಸಾಸಿವೆ, ಜೀರಿಗೆ, ಕರಿಬೇವು, ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲ ಹಾಕಿದ ನಂತರ ನಾವೇನು ಮಸಾಲೆ ರುಬ್ಬಿಟ್ಕೊಂಡಿದ್ವಿ ಅದು ಹಾಕಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಅಲ್ಟಿಮೇಟಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾದ್ರೆ ಹುಣಸೆಹಣ್ಣಿನ ಹುಳಿನೂ ಸಹಿತ ರುಬ್ಬೋದಕ್ಕೆ ಹಾಕೋಬೋದು. ನಮ್ಮ ಮನೆಗೆ ನಮ್ಮ ಅಮ್ಮಗೆ ಸ್ವಲ್ಪ ಹೆಲ್ತ್ ಇಶ್ಯೂಯಿಂದ ನಮ್ಮ ಮನೆಯಲ್ಲಿ ನಮ್ಮ ಅಮ್ಮಗೆ ಡೋರಾಗೆ ಎಲ್ಲ ಹೆಲ್ತ್ ಇಶ್ಯೂ ಆಗ್ತಾಯಿದೆ. ಹಾಗಾಗಿ ಹುಣಸೆಹಣ್ಣಿನ ರಸ ಹಾಕಿಲ್ಲ. ಹುಣಸೆಹಣ್ಣಿನ ರಸ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದಿಸ್ಬಿಟ್ರೆ ಒಂದೊಳ್ಳೆ ಟೇಸ್ಟ್ ಬರುತ್ತೆ. ಈರುಳ್ಳಿನ ಹಾಕೊಳ್ಳಿ, ಫ್ರೈ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ಫ್ರೆಂಡ್ಸ್. ಆ ಮನೇಲಿ ಏನೂ ತರಕಾರಿ ಇಲ್ಲ, ಸಾಂಬಾರು ಮಾಡೋದಕ್ಕೆ ಬರೋದಿಲ್ಲ ಅಂತ ಅನ್ನೋರು ಅರ್ಜೆಂಟಿಗೆ ಮನೇಲಿ ಸಾಂಬಾರು ಮಾಡಬೇಕು ಅಂತ ಅಂದರೆ ತುಂಬ ಅಂದರೆ ತುಂಬ ಹೈ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಸಾಂಬಾರು ಮಾಡ್ಬೋದು. ಇದೊಂದು ಮಾಡಿ ಅಂತ ಕೇಳ್ಕೊತೀನಿ. ನೈಟು ಮಳೆ ಬಂತು ಫ್ರೆಂಡ್ಸ್. ಆ ಬ್ಯಾಂಗ್ಳೂರಲ್ಲಿ ನಿಮ್ಮ ಮನೆ ಹತ್ರನೂ ಸಹಿತ ಮಳೆ ಬಂದಿದೆಯಾ ಇಲ್ವಾ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಜೋರು ಮಳೆ ಬಂತು. ಮನೆ ಫುಲ್ಲು ಬಿಸಿ ಬಿಸಿ ಆಗಿತ್ತು. ಆ ಬಿಸಿ ಎಲ್ಲ ಹೋಗಿ ಮನೆ ಫುಲ್ಲು ತಣ್ಣಗಾಗ್ತಾಯಿತ್ತು. ಅದೊಂದು ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಬನ್ನಿ ಇವಾಗ ಅಡುಗೆ ಎಲ್ಲ ಮಾಡಿದ್ದೀನಿ. ಸ್ವಲ್ಪ ಮಕ್ಳಿಗೆ ಊಟ ಮಾಡಿಸ್ಬೇಕು. ಡೋರಾಗೇನೋ ಮಧ್ಯಾಹ್ನ ಅವಳು ಊಟ ತಿಂದಿಲ್ಲ ಫ್ರೆಂಡ್ಸ್. ಫೋರ್ಸ್ ಮಾಡೋದಕ್ಕೆ ಹೋಗಿದ್ದಿಲ್ಲ. ಆ ಮಕ್ಕಳಿಗೆ ಜ್ವರ ಬಂದಾಗ ಫೋರ್ಸ್ ಮಾಡಬಾರ್ದು ಮಕ್ಕಳಿಗೆ. ನಾವು ಫೀಡಿಂಗ್ ಮಾಡಿಸೋದೇ ಸಾಕಾಗುತ್ತೆ ನಮ್ಮ ಡೋರಾಗೆ. ಹಾಗಾಗಿ ನಾನೇನು ಫೋರ್ಸ್ ಮಾಡಿಸಿಲ್ಲ. ನೈಟಿಗೆ ಸ್ವಲ್ಪ ಬೇಗನೆ ಒಂದು 6 ಗಂಟೆ 6:30 ಹಂಗೆ ನಾನು ರಾಗಿ ಸರಿ ಮಾಡಿ ತಿನ್ನಿಸ್ಬಿಟ್ಟೆ. ಎರಡು ಮ್ಯಾನೇಜ್ ಆಯಿತು ಪಾಪ ಊಟ ಅವಳಿಗೆ ಸಾಕಾಯಿತು. ಇವಾಗ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿರೋದು. ಸಾಂಬಾರೆಲ್ಲ ಬಂದು ನೆಕ್ಸ್ಟ್ ಡೇ ವ್ಲಾಗ್ ಮಾಡ್ತಾಯಿರೋದು ಫ್ರೆಂಡ್ಸ್. ಸ್ವಲ್ಪ 2 ದಿನದ ವಿಡಿಯೋ ಮಾಡೋದಕ್ಕಾಗಿಲ್ಲ. ಸ್ವಲ್ಪ ಸ್ವಲ್ಪ ಏನು ಕ್ಲಿಪ್ಪಿಂಗ್ ತೆಕ್ಕೊಂಡಿದ್ದೆ ಅದನ್ನೇ ಮಾಡ್ತಾಯಿದ್ದೀನಿ. ನಮ್ಮ ಡೋರ ಇವಾಗ ಪರವಾಗಿಲ್ಲ ಫ್ರೆಂಡ್ಸ್, ಸ್ವಲ್ಪ ಕಂಟ್ರೋಲಲ್ಲಿ ಇದ್ದಾಳೆ. ಅದೇ ಇದು ದೊಡ್ಡ ಪತ್ರೆ ಎಲ್ಲ ಬರುತ್ತೆ ನೋಡಿ, ದೊಡ್ಡ ಪತ್ರೆ, ಕಾಳುಮೆಣಸು, ಸ್ವಲ್ಪ ಒಂದು ಅರ್ಧ ಬೆಳ್ಳುಳ್ಳಿ ಎಲ್ಲ ಸುಟ್ಟಿ ರಸ ಕುಡಿಸಿದ್ದೆ, ಸ್ವಲ್ಪ ಕಂಟ್ರೋಲ್ ಆಗಿದೆ. ಆದರೂ ಪಾಪ ಅವಳಿಗೆ ನೋಡಿ ಅದರಲ್ಲಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾಳೆ ಅಂತ. ಇವಾಗ ಟಾಟಾ ಮಾಡ್ತಾಳೆ ಫ್ರೆಂಡ್ಸ್. ಟಾಟಾ ಮಾಡು ಅಂದರೆ ಟಾಟಾ ಮಾಡ್ತಾಳೆ, ಚಪ್ಪಾಳೆ ಬಡಿ ಅಂದರೆ ಚಪ್ಪಾಳೆ ಬಡಿತಾಳೆ. ಮಾತೆತ್ತಿದ್ರೆ ಸಾಕು ನೋಡಿ ಕೆಮ್ತಾ ಇದ್ದಾಳೆ ಪಾಪ, ತಡೆಯೋದಕ್ಕೆ ಆಗೋದಿಲ್ಲ. ಆ ಟೈಮಲ್ಲಿ ನನಗೆ ಟೆನ್ಷನ್ ಬಂದುಬಿಡುತ್ತೆ ಫ್ರೆಂಡ್ಸ್. ನನಗೆ ಬೇರೆ ಕೈ ಬೇರೆ ಫುಲ್ಲು ಬ್ಲಡ್ ಬರ್ತಾಯಿತ್ತು. ಕೈ ಬೇರೆ ಕುಯ್ಕೊಂಡಿದ್ದೀನಲ್ವ, ಅದು ಬೇರೆ ನೋವು. ಇವಾಗೇನೋ ನಮ್ಮದು ಗ್ರಹಚಾರನೇ ಸರಿ ಇಲ್ಲ ಅಂತ ಅನಿಸುತ್ತೆ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಒಂಥರ ಬ್ಯಾಡ್ ಎಕ್ಸ್ಪೀರಿಯೆನ್ಸು ಮತ್ತು ಮೈಂಡೇ ಸರಿ ಇಲ್ಲ, ಖುಷಿಯಾಗಿರೋದಕ್ಕೆ ಆಗ್ತಾಯಿಲ್ಲ. ಏನೋ ಗೊತ್ತಿಲ್ಲ, ಏನು ಎತ್ತ ಅಂತಲೇ ಗೊತ್ತಿಲ್ಲ. ಪಾಸಿಟಿವ್ ವೈಬೇ ಬರ್ತಾಯಿಲ್ಲ, ಬರೀ ಜಗಳಾಡೋದು, ಬರೀ ನೆಗೆಟಿವಿಟಿ, ಮನೆಯಲ್ಲೆಲ್ಲ ಫುಲ್ಲು ನೆಗೆಟಿವಿಟಿ ಆಗ್ತಾಯಿದೆ. ಏನು ಮಾಡಬೇಕೋ ಏನೋ ನನಗೂ ಸರಿಯಾಗಿ ಗೊತ್ತಾಗ್ತಿಲ್ಲ. ಒಂದು ಸರಿ ಟೆಂಪಲ್ ವಿಸಿಟ್ ಮಾಡಿಬಿಡ್ಬೇಕು. ಆ ಟೆಂಪಲ್ಗೆ ಹೋಗಿ ಬಂದರೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಟೆಂಪಲ್ಗೆ ಹೋಗಿ ಬರಬೇಕು. ರಂಗ ಬಂದಮೇಲೆ ಫ್ಯಾಮಿಲಿ ಸಮೇತ ಇಲ್ಲೇ ನಿಯರ್ ಬೈ ಮನೆ ಹತ್ರ ಯಾವುದು ಟೆಂಪಲ್ ಇರುತ್ತೆ ನೋಡಿ, ಅದು ಟೆಂಪಲ್ಗೆ ಹೋಗಿ ಬರ್ತೀವಿ. ಡೋರಾ ಆಟ ಆಡ್ತಾ ಇದ್ದೀನಿ ಫ್ರೆಂಡ್ಸ್. ಅವಳು ನಿಧಾನಕ್ಕೆ ಆಟ ಆಡ್ತಾ ಇದ್ದಾಳೆ. ಟಾನಿಕ್ ಕುಡಿಸಿದ್ದೀನಿ. ಮುಂಚೆಲ್ಲ ಟಾನಿಕ್ ಕುಡಿಸ್ಬೇಡಿ ಮಗುಗೆ ಜ್ವರ ಬರ್ದಲೆ ಅಂತ ಕೇಳ್ತಾಯಿದ್ರಿ. ಇಲ್ಲ, ಅವಳಿಗೆ ಸ್ವಲ್ಪ ಬೆಚ್ಚಗೆ ಜ್ವರ ಬಂದಿತ್ತು, ಹಾಗಾಗಿ ನಾನು ಟಾನಿಕ್ ಹಾಕಿದ್ದು. ಅವತ್ತಿನ ನೈಟೇ ಫುಲ್ಲು ಹೆವಿ ಫೀವರ್ ಬಂದಿತ್ತು. ಫೀವರ್ ಬಂದಿದ್ದ ನಂತರ ನಾನು ಹಾಕಿದ್ದೀನಿ. ರಂಗ ಇಲ್ಲ ಅಂತಂದರೆ ನಾನು ಒಬ್ಬಳೇ ಡಾಕ್ಟರ್ ಹತ್ರ ಹೋಗೋದಿಲ್ಲ. ನನ್ನ ತಮ್ಮ ಹೇಳ್ದ, ಅಕ್ಕ ಬಾ ಹೋಗಿ ಬರೋಣ ಅಂತ. ಅದೇ ಇನ್ನೇನು ರಂಗ ನಾಳೆ ಬಂದುಬಿಡ್ತಾನೆ ಅಲ್ವಾ, ಹಾಗಾಗಿ ರಂಗ ಬಂದಮೇಲೆ ಹೋಗೋಣ ಅಂತ ಇದ್ದೀವಿ. ಸ್ವಲ್ಪ ಫೀವರು ಫುಲ್ಲು ಹೋಗಿಬಿಟ್ಟಿದೆ ಅವಳಿಗೆ. ಟಾನಿಕ್ ಹಾಕಿದ ನಂತರ ಫೀವರ್ ಹೋಗ್ಬಿಡುತ್ತೆ. ನಾವು ಮಕ್ಕಳು ಡಾಕ್ಟ್ರ್ ಹತ್ರನೇ ಅಲ್ವಾ ಕರ್ಕೊಂಡು ಹೋಗೋದು, ಹಾಗಾಗಿ ಫೀವರೆಲ್ಲ ತುಂಬ ಕಂಟ್ರೋಲ್ ಆಗುತ್ತೆ. ಹೆವಿ ಕಫ ಕೆಮ್ಮಿದೆ ಅಲ್ವಾ, ಟಾನಿಕ್ಕು ಒಂದು 2-3 ತಿಂಗಳಿಂದ ತಂದ್ಕೊಂಡಿರೋದು. ಆ ಟಾನಿಕ್ ಹಾಕೋದಕ್ಕೆ ಹೋಗ್ಬೇಡಿ ಯಾರೇ ಆಗಲಿ, ಚೆನ್ನಾಗಿರುತ್ತೆ, ಆದರೆ ಹಾಕೋದಕ್ಕೆ ಹೋಗ್ಬೇಡಿ. ಮಕ್ಕಳಿಗೆ ಪವರ್ ಹೋಗಿರುತ್ತೆ, ಮತ್ತು ಇನ್ಫೆಕ್ಷನ್ ಆಗ್ತಾಯಿರುತ್ತೆ, ಫುಡ್ ಅಲರ್ಜಿ ಎಲ್ಲ ಆಗ್ತಾಯಿರುತ್ತೆ. ಹಾಗಾಗಿ ಸ್ವಲ್ಪ ನಾವು ಇದೆಲ್ಲ ಹಾಕೋದಕ್ಕೆ ಹೋಗಬಾರ್ದು. ಏನಿದ್ರು ನೀವು ಟಾನಿಕ್ ತಂದಿದ್ದೀರಾ ಅಂತಂದರೆ ಮಿನಿಮಮ್ 1 ಮಂತು ಯೂಸ್ ಮಾಡಿ. ಆಮೇಲೆ ನೀವು ಎಷ್ಟೇ ಫುಲ್ ಇದ್ದರೂ ಸಹಿತ ಬಿಸಾಕಿ, ಅದು ಒಳ್ಳೆಯದಲ್ಲ ಫ್ರೆಂಡ್ಸ್. ಎಕ್ಸ್ಪೈರಿ ಡೇಟ್ ಆಗೇ ಆಗಿರುತ್ತೆ. ಎಕ್ಸ್ಪೈರಿ ಡೇಟ್ 1 ಇಯರ್ವರೆಗೂ ಕೊಟ್ಟಿರ್ತಾರೆ, ಅದು ಅಲ್ಲ. ಮಕ್ಕಳು ಎಳೆದಿರೋದ್ರಿಂದ ನಾವು ಫ್ರೆಶ್ ಆಗಿರೋದೇ ಹಾಕಬೇಕಾಗುತ್ತೆ. ಮನೇಲಿ ಮಾಡೋದೇ ಅಷ್ಟೊಂದು ಒಳ್ಳೆಯದಲ್ಲ ಫ್ರೆಂಡ್ಸ್. ಅದು ಟಾನಿಕ್ ಎಲ್ಲ ಕಂಪ್ನಿಯಿಂದ ತಯಾರಾಗಿ ಬರೋದಲ್ವಾ, ಅಟ್ಲೀಸ್ಟ್ 1 ಮಂತ್ವರೆಗೂ ಇಟ್ಕೊಳ್ಳಿ ಅಷ್ಟೇ. ಅದಕ್ಕಿಂತ ಮೇಲೆ ಇಟ್ಕೋತೀರಾ ಅಂತಂದರೆ ಬೇಡವೇ ಬೇಡ ಅಂತ ಹೇಳ್ತೀನಿ. ಆವತ್ತಿನ ದಿನ ಮಲ್ಕೊಂಡು ಮಾರನೇ ದಿನ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮೆಂತ್ಯ ನೀರು ಕುಡಿತಾ ಇದ್ದೀನಿ. ನನಗೂ ಓವರ್ ಹೀಟ್ ಆಗಿಬಿಟ್ಟಿದೆ, ಅದೇನೋ ಗೊತ್ತಿಲ್ಲ, ಹೀಟು ಕಾಲು ಕೈ ಕಣ್ಣೆಲ್ಲ ಉರಿತಾ ಇತ್ತು. ಅದಕ್ಕೆ ಮೆಂತ್ಯ ನೀರು ನಮ್ಮಮ್ಮಗೆ ಸ್ವಲ್ಪ ನಾನು ಸ್ವಲ್ಪ ಕುಡ್ಕೊಂಬಿಡೋಣ ಅಂತ ಮೆಂತ್ಯನೇ ಚೆನ್ನಾಗಿ ಕುದಿಸ್ಕೊಂಬಿಟ್ಟು ಕಲರ್ ಚೇಂಜ್ ಆಗೋವರೆಗೂ 1 ಗ್ಲಾಸ್ ನೀರಿಗೆ 1 ಟೇಬಲ್ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡು ಮುಕ್ಕಾಲು ಭಾಗದಷ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಮುಕ್ಕಾಲು ಗ್ಲಾಸ್ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಒಂದು ಮೆಂತ್ಯ ಡ್ರಿಂಕ್ ರೆಡಿ ಆಗುತ್ತೆ. ಖಾಲಿ ಹೊಟ್ಟೆಯಲ್ಲಿ ನೀವು ಬಿಸಿಯಾಗಿರೋದನ್ನಾದ್ರು ಕುಡಿಬೋದು, ತಣ್ಣಗಿರೋದನ್ನಾದ್ರು ಕುಡಿಬೋದು, ನಿಮ್ಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡಿ. ಈ ಒಂದು ಡ್ರಿಂಕ್ ಕುಡ್ದಿದ ನಂತರ ಸ್ವಲ್ಪ ಚೆನ್ನಾಗಂತ ಅನ್ನಿಸ್ತು, ಮೈಂಡ್ ಫ್ರೀ ಅಂತ ಅನ್ನಿಸ್ತು. ನಾನು ಮೆಂತ್ಯ ನೀರು ಕುಡಿಸ್ತೀನಿ ಪೀರಿಯಡ್ಸ್ ಆದಾಗ, ಇದು ಬರುತ್ತೆ, ಸೋಂಪು ಕಾಳು ಬರುತ್ತೆ ನೋಡಿ, ಅದು ಡ್ರಿಂಕ್ ಕುಡಿತೀನಿ. ತುಂಬ ಹೊಟ್ಟೆ ಎಲ್ಲ ತಂಪಂತ ಅನಿಸುತ್ತೆ, ಹೊಟ್ಟೆ ನೋವು ಬರೋದಿಲ್ಲ, ತುಂಬ ಚೆನ್ನಾಗಂತ ಅನಿಸುತ್ತೆ. ಡೋರ ನೋಡಿ ಚೆನ್ನಾಗಿದ್ದಾಳೆ. ಮೈ ಸ್ನಾನ ಮಾಡಿಸ್ತಾ ಇದ್ದೀನಿ ಅವಳಿಗೆ. 2 ಡೇಸಿಂದ ತಲೆ ಸ್ನಾನ ಮಾಡಿಸಿಲ್ಲ. ಆಮೇಲೆ ಒಂದು ಸ್ವಲ್ಪ ತಲೆ ಸ್ನಾನ ಮಾಡಿಸ್ಬೇಕು. ಮಕ್ಳಿಗೆ ಜ್ವರ ಬಂದಿದೆ ಅಂತ ಅಂದರೆ ನೀವು ದಯವಿಟ್ಟು ಆಯಿಲ್ನ ಅಪ್ಲೈ ಮಾಡೋದಕ್ಕೆ ಹೋಗ್ಬಿಡಿ. ಒಂದು 4 ಡೇಸ್ ಆಗ್ತಿದ್ರೂ ಪರವಾಗಿಲ್ಲ, ಆಯಿಲ್ ಅಪ್ಲೈ ಮಾಡೋದಕ್ಕೆ ಹೋಗ್ಬಿಡಿ, ಏನೂ ತೊಂದರೆ ಆಗೋದಿಲ್ಲ. 1 ವೀಕ್ ಆದಮೇಲೆ ನೀವು ಹಚ್ಬೋದು. ಡೋರಾಗೆ ಒಂದು 3 ಡೇಸ್ ಆಯಿತು, ಇನ್ನೂ ಆಯಿಲ್ ಅಪ್ಲೈ ಮಾಡಿಲ್ಲ. ಅವಳಿಗೆ ಕೋಲ್ಡು, ಕಫ ಮತ್ತು ಫೀವರ್ ಬಂದಿತ್ತು ಅಲ್ವಾ ಸ್ವಲ್ಪ, ಹಾಗಾಗಿ ನಾನು ಯಾವುದೇ ರೀತಿಯಾಗಿ ಅವಳಿಗೆ ಇದು ಹಾಕಿಲ್ಲ, ಆಯಿಲ್ ಅಪ್ಲೈ ಮಾಡಿಲ್ಲ. ಬರೀ ಸ್ನಾನ ಮಾತ್ರ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಯಶಿಕಾ ಫೋರ್ಸ್ ಮಾಡಿ ಇಸ್ಕೊಂಡಿದ್ದಾಳೆ, ಅಮ್ಮ ನಾನು ಇಟ್ಕೊಳ್ತೀನಿ ಕೊಡು ಅಂತ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ದಯವಿಟ್ಟು ಆದಷ್ಟು ಜನ ಒಂದು ಚಿಕ್ಕದಾಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಬೇಗ ಬೇಗ 100K ಏನಾದ್ರು ರೀಚ್ ಮಾಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಇದೊಂದು ಹೆಲ್ಪ್ ಮಾಡಿ. 100K reach ಮಾಡಿದರೆ ಸ್ವಲ್ಪ ಸಿಲ್ವರ್ ಪ್ಲೇ ಬಟನ್ ಬರುತ್ತೆ ಅಂತ ನನಗೂ ಒಂದು ಖುಷಿ ಇರುತ್ತೆ ಅಲ್ವಾ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, lots of love you. ಹೀಗೆ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಬಾಯ್ ಬಾಯ್.